ಎರಡ್ ಸಾವಿರದ ಹದಿನೈದರಲ್ಲಿ ಮೊಹಮ್ಮದ್ ಅಖ್ಲಾಕ್ ಅನ್ನೋರನ್ನ ಗೋರಕ್ಷಕರು ಅಂತ ಹೇಳ್ಕೊಂಡ ಗುಂಪೊಂದು ಹಲ್ಲೆ ನಡೆಸಿ ಕೊಂದಿತ್ತು. ದ್ವೇಷ ಅಪರಾಧದ ಭಾಗವಾದ ಆ ಗುಂಪು ಹತ್ಯೆಗೆ ಇಡೀ ದೇಶವೇ ಬೆಚ್ಚಿ ಬಿದ್ದಿತ್ತು. ಆ ಬಳಿಕ ದ್ವೇಷ ಅಪರಾಧದ ಸರಣಿ ಮುಂದುವರೆದೇ ಇದೆ. ಅದು ಹೆಚ್ಚುತ್ತಾ ಹೋದಂತೆ ದೇಶಾದ್ಯಂತ ಕಳವಳ ಮೂಡುವಂತಾಯಿತು. ಪೆಹ್ಲೂ ಖಾನ್, ಮಜ್ಲೂಮ್ ಅನ್ಸಾರಿ, ಹಾಫಿಜ್ ಜುನೈದ್ ಹೀಗೆ ಈ ದ್ವೇಷ ಅಪರಾಧಗಳಿಗೆ ದೇಶಾದ್ಯಂತ ಬಲಿಪಶುಗಳಾದವರು ಹಲವರು. ದ್ವೇಷ ಅಪರಾಧಗಳು ವಿವಿಧ ಮುಖವಾಡದೊಂದಿಗೆ ಪ್ರತಿದಿನ ನಮ್ಮ ಸಮಾಜವನ್ನ, ಮುಖ್ಯವಾಗಿ ಅಲ್ಪಸಂಖ್ಯಾತರನ್ನ ಕಾಡ್ತಾನೆ ಇದೆ. ಈಗ ಜೂನ್ ನಾಲ್ಕನೇ ತಾರೀಕು NDA ಸರ್ಕಾರ ಪುನಃ ಅಧಿಕಾರದ ಚುಕ್ಕಾಣಿ ಹಿಡಿದ ಬಳಿಕ ದ್ವೇಷ ಅಪರಾಧ ಮತ್ತೆ ತೀವ್ರವಾಗಿ ಏರ್ತಾ ಇದೆ. ಮೊನ್ನೆ ಬಕ್ರೀದ್ ಹಬ್ಬದ ಸಂಭ್ರಮಾಚರಣೆ ನಡುವೆನೂ ಆರು ಗುಂಪು ಹತ್ಯೆಗಳು ನಡೆದಿದೆ. ಹಿಮಾಚಲ ಪ್ರದೇಶದಲ್ಲಿ ಒಂದು ಮಾಂಸದಂಗಡಿ ಧ್ವಂಸಗೊಂಡ ಸುದ್ದಿನೂ ವರದಿಯಾಗಿತ್ತು. ಈಗ Assam ನಲ್ಲಿ ಕಳ್ಳ ಬೇಟೆಗಾರರು ಅಂತ ಶಂಕಿಸಿ ನಾಗಾನ್ ಜಿಲ್ಲೆಯಲ್ಲಿ ಇಬ್ಬರು ಮುಸ್ಲಿಂ ಸಹೋದರರನ್ನ ಅರಣ್ಯ ಇಲಾಖೆ ಗಾರ್ಡ್ಗಳು ಹತ್ಯೆ ಮಾಡಿರುವ ಘಟನೆ ವರದಿಯಾಗಿದೆ. ಜೂನ್ ಇಪ್ಪತ್ತೆರಡರಂದು ಮೂವತ್ತಾರು ವರ್ಷದ ಸೋಮರುದ್ದೀನ್ ಮತ್ತು ನಲವತ್ನಾಲ್ಕು ವರ್ಷದ ಅಬ್ದುಲ್ ಜಲೀಲ್ ಅನ್ನೋ ಇಬ್ಬರು ಸಹೋದರರನ್ನ ಹತ್ಯೆ ಮಾಡಲಾಗಿದೆ. ಹತ್ಯೆಯ ವರದಿ ಪ್ರಕಟಗೊಳ್ತಾ ಇದ್ದಂತೆ Assam ಇನ ಹಿಮಂತ್ ಬಿಸ್ವಾ ಶರ್ಮಾ ನೇತೃತ್ವದ ಬಿಜೆಪಿ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. Assam ನಲ್ಲಿ ಅಧಿಕಾರಕ್ಕೇರಿದಾಗಿನಿಂದ ಮುಖ್ಯಮಂತ್ರಿ ಶರ್ಮಾ ಮತ್ತು ಅವರ ನೇತೃತ್ವದ ಸರ್ಕಾರ ಮಾನವ ಹಕ್ಕುಗಳನ್ನು ಸ್ಪಷ್ಟವಾಗಿ ಉಲ್ಲಂಘನೆ ಮಾಡ್ತಿರೋದು ಮತ್ತು ಬಹಿರಂಗವಾಗಿಯೇ ಕೋಮುವಾದಿ ನಡವಳಿಕೆ ತೋರಿಸ್ತಿರೋದು ಗೊತ್ತೇ ಇದೆ. ಈ ಹತ್ಯೆಯ ಬಳಿಕ ರಾಜ್ಯದ ಹೋರಾಟಗಾರರು, ರಾಜಕೀಯ ನಾಯಕರು, ಪ್ರತಿಪಕ್ಷಗಳ ನಾಯಕರು ತೀವ್ರ ಕಳವಳ ವ್ಯಕ್ತಪಡಿಸಿದ್ದಾರೆ. ಹತ್ಯೆಯನ್ನ ಖಂಡಿಸಿರುವ All Assam Minority Students Union ಮೃತ ಸಹೋದರರ ಸಾವಿಗೆ ನ್ಯಾಯ ಕೊಡಿಸಬೇಕು ಮತ್ತು ಅವರ ಕುಟುಂಬಸ್ಥರಿಗೆ ಪರಿಹಾರ ನೀಡಬೇಕು ಅಂತ ಆಗ್ರಹಿಸಿದೆ. ಇದಕ್ಕೂ ಮೊದಲು ಎಎಂಎಸ್ಯು ನಾಗಾನ್ ಜಿಲ್ಲೆಯ ಜುರಿಯಾ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು ಪ್ರಕರಣ ದಾಖಲಾಗಿದೆ. ಎಫ್ಐಆರ್ನಲ್ಲಿ ನಾಲ್ವರು ಅರಣ್ಯಾಧಿಕಾರಿಗಳನ್ನ ಹೆಸರಿಸಲಾಗಿದೆ. ಹತ್ಯೆಯಾದವರು ಹತ್ತಿರದ ಹಳ್ಳಿಯ ರೈತರೇ ಹೊರತು ಬೇಟೆಗಾರರಾಗಿರಲಿಲ್ಲ. ಇದು ಬಡ ಮುಸ್ಲಿಮರನ್ನ ಗುರಿಯಾಗಿಸಿಕೊಂಡು ನಡೆಸಲಾದ ಹತ್ಯೆ ಎಂದಿದ್ದಾರೆ ಎಎಎಂಎಸ್ಯುನ ಸಲಹೆಗಾರ ಐನುದ್ದೀನ್ ಅಹ್ಮದ್. ರಾಜ್ಯಸಭಾ ಸಂಸದ ಅಜಿತ್ ಕುಮಾರ್ ಭುಯಾನ್ Assam ನ ಮುಖ್ಯಮಂತ್ರಿಯ ಕೋಮುವಾದಿ ಧೋರಣೆ ಬಗ್ಗೆ ನೆನಪಿಸಿದ್ದು, ಇದು ಸಂವಿಧಾನ ಬಾಹಿರ ಕೃತ್ಯ, ಇದು ಪೊಲೀಸ್ ಮತ್ತು ಅರಣ್ಯ ಇಲಾಖೆಯನ್ನ ರಾಜಕೀಯ ಅಸ್ತ್ರವಾಗಿ ಬಳಸ್ಕೊಳ್ತಾ ಇರೋದನ್ನ ತೋರಿಸುತ್ತೆ. Assam ನ ಜನರಿಗೆ ಅನ್ಯಾಯವಾಗ್ತಿದೆ ಅಂತ ಹೇಳಿರುವುದಾಗಿ the wire ಉಲ್ಲೇಖಿಸಿದೆ. ರಾಜ್ಯ ವಿಧಾನಸಭೆ ವಿರೋಧ ಪಕ್ಷದ ನಾಯಕ ದೇಬಬ್ರತ್ ಸೈಕಿಯಾ ಈ ಘಟನೆ ಮಾನವ ಹಕ್ಕುಗಳ ಉಲ್ಲಂಘನೆಯಾಗಿದೆ ಮತ್ತು ಸಿಎಂ ಶರ್ಮಾ ಇದಕ್ಕೆ ಉತ್ತರಿಸಬೇಕು ಅಂತ ಹೇಳಿದ್ದಾರೆ. ಯಾವುದೇ ಕಾನೂನಿನಲ್ಲಿ ಇಂತಹ ಕ್ರಮಕ್ಕೆ ಅವಕಾಶವಿಲ್ಲ. ಇದು ಮಾನವ ಹಕ್ಕುಗಳ ಉಲ್ಲಂಘನೆಯಾಗಿದ್ದು, ಇಬ್ಬರನ್ನ ಯಾಕೆ ಕೊಂದ್ರು ಅನ್ನೋ ಹಲವಾರು ಪ್ರಶ್ನೆಗಳಿಗೆ ಅರಣ್ಯ ಇಲಾಖೆ ಉತ್ತರಿಸಬೇಕು. ಶರ್ಮಾ ರಾಜ್ಯದಲ್ಲಿ ಅಧಿಕಾರ ಹಿಡಿದಾಗಿನಿಂದ ಇಂಥವು ನಡೀತಾನೇ ಇದೆ. ಈ ಘಟನೆಯಲ್ಲೂ ಸರಿಯಾದ ನಿಯಮ ಪಾಲನೆಯಾಗಿಲ್ಲ ಅನ್ನೋದು ಗೊತ್ತಾಗತ್ತೆ ಎಂದಿದ್ದಾರೆ ದೇಬಬ್ರತ್ ಸೈಕಿಯಾ. ಹೆಸರನ್ನ ಬಹಿರಂಗಪಡಿಸಲು ಬಯಸದ ಇಬ್ಬರು ಸ್ಥಳೀಯ ಪೊಲೀಸರ ಹೇಳಿಕೆ ಆಧಾರದ ಮೇಲೆ ಪಿಟಿಐ ಮಾಡಿರುವ ವರದಿಯಲ್ಲಿ ಆ ಇಬ್ಬರು ಸಹೋದರರು ಮಧ್ಯರಾತ್ರಿ ಅಕ್ರಮ ಮೀನುಗಾರಿಕೆ ನಡೆಸೋಕೆ ಅರಣ್ಯದ ಒಳಗೆ ಪ್ರವೇಶ ಮಾಡಿದ್ರು ಅನ್ನೋ ಆರೋಪದ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ತಪ್ಪಿಸ್ಕೊಂಡು ಹೋಗುವಾಗ ಗುಂಡಿಕ್ಕಲಾಯಿತು ಅಂತ ಹೇಳಲಾಗಿದ್ದು, ಎದೆಗೆ ಗುಂಡಿಕ್ಕಿರೋದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಆದರೆ ನಾಗಾಂವ್ ಜಿಲ್ಲೆಯ ರುಪೋಹಿಹತ್ ಕ್ಷೇತ್ರದ ಶಾಸಕ ನೂರುಲ್ ಹುದಾ ಇದನ್ನ ನಿರಾಕರಿಸಿದ್ದಾರೆ. ಇಬ್ಬರು ಸಹೋದರರು ಅಕ್ರಮ ಮೀನುಗಾರಿಕೆ ನಡೆಸೋಕೆ ಅಭಯಾರಣ್ಯದೊಳಕ್ಕೆ ನುಸುಳಿದ್ರು ಅಂತ ಅರಣ್ಯ ಇಲಾಖೆ ಹೇಳಿದೆ. ಹಾಗಾದ್ರೆ ಮೀನು ಹಿಡಿಯುವ ಬಲೆ ಮತ್ತಿತರ ಸರಂಜಾಮುಗಳು ಎಲ್ಲಿವೆ? ಅರಣ್ಯ ಸಿಬ್ಬಂದಿ ಗುಂಡು ಹಾರಿಸಬೇಕಾದ್ರೆ ಕಾಲಿಗೆ ಗುಂಡು ಹಾರಿಸಬೇಕಿತ್ತು. ಅರಣ್ಯ ಇಲಾಖೆ ಸರಿಯಾದ ಕ್ರಮ ಅನುಸರಿಸಿಲ್ಲ ಎಂದಿದ್ದಾರೆ. ಸ್ವತಂತ್ರ ಮತ್ತು ವಿಶ್ವಾಸಾರ್ಹ ತನಿಖೆ ಅತ್ಯಗತ್ಯ. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಕೂಡ ಸ್ವಯಂ ಪ್ರೇರಿತ ತನಿಖೆಗೆ ಆದೇಶಿಸಬೇಕು ಅಂತ ಮಾನವ ಹಕ್ಕುಗಳ ಕಾರ್ಯಕರ್ತೆ ಅಂಜುಮನ್ ಆರಾ ಬೇಗಂ ಹೇಳಿದ್ದಾರೆ. ಈ ಘಟನೆ ವರದಿಯಾಗ್ತಿರುವಾಗ ಮತ್ತೊಂದು ಇಂಥದ್ದೇ ದ್ವೇಷ ಅಪರಾಧ ಬೆಳಕಿಗೆ ಬಂದಿದೆ. ಗುಜರಾತಿನ ಚಿಕೋಡ್ರಾ ನಗರದ ಇಪ್ಪತ್ಮೂರು ವರ್ಷದ ಸಲ್ಮಾನ್ ವೋಹ್ರಾ ಎಂಬ ಯುವಕ ಕ್ರಿಕೆಟ್ ಪಂದ್ಯ ವೀಕ್ಷಿಸೋಕೆ ಕ್ರೀಡಾಂಗಣಕ್ಕೆ ಹೋಗಿದ್ದಾಗ ದುರಂತವೇ ನಡೆದು ಹೋಗಿದೆ. ಆತನನ್ನ ನಿರ್ದಯವಾಗಿ ಹೊಡೆದು ಸಾಯಿಸಲಾಗಿದೆ. ಸಲ್ಮಾನ್ ಆನಂದ ಜಿಲ್ಲೆಯ ಪೋಲ್ಸನ್ ಕಾಂಪೌಂಡ್ ನಿವಾಸಿಯಾಗಿದ್ದು ಬಟ್ಟೆ ವ್ಯಾಪಾರ ಮಾಡ್ತಿದ್ರು. ಪಂದ್ಯದ ವೇಳೆ ಮುಸ್ಲಿಂ ಆಟಗಾರರಿದ್ದ ತಂಡ ಉತ್ತಮವಾಗಿ ಆಟ ಆಡ್ತಾ ಇದ್ದದಕ್ಕೆ ಅಲ್ಲಿನ ಒಂದು ಗುಂಪು ಅಸಹನೆಗೊಂಡಿತ್ತು ಅಂತ ವರದಿಗಳು ಹೇಳುತ್ತೆ. ಹೋರಾಟಗಾರ ಅಸೀಂ ಖೇಡಾವಾಲಾ ಘಟನೆ ಕುರಿತು ನೀಡಿರುವ ವಿವರಗಳ ಪ್ರಕಾರ, ಪಂದ್ಯಾವಳಿಯಲ್ಲಿ ಮುಸ್ಲಿಂ ಆಟಗಾರರು ಉತ್ತಮ ಪ್ರದರ್ಶನ ನೀಡಿದ್ರಿಂದ ಪಂದ್ಯಕ್ಕೂ ಮುಂಚೆನೆ ಉದ್ವಿಗ್ನತೆ ಶುರುವಾಗಿತ್ತು. ಒಂದು ಗುಂಪಿಗೆ ಇದನ್ನ ಸಹಿಸೋಕಾಗಿರ್ಲಿಲ್ಲ. ಕ್ವಾರ್ಟರ್ ಫೈನಲ್ ಮತ್ತು ಸೆಮಿಫೈನಲ್ಗಳಲ್ಲಿ ಉತ್ತಮ ಪ್ರದರ್ಶನ ನೀಡಿದ ಅನೇಕ ಆಟಗಾರರು ಮುಸ್ಲಿಮರಾಗಿದ್ರು. ಫೈನಲ್ನಲ್ಲೂ ಹೆಚ್ಚಾಗಿ ಮುಸ್ಲಿಮರನ್ನ ಒಳಗೊಂಡಿದ್ದ ತಂಡವೇ ಚೆನ್ನಾಗಿ ಆಡ್ತಾ ಇತ್ತು. ಮತ್ತೊಂದು ತಂಡದಲ್ಲೂ ಎರಡು ಮೂರು ಮುಸ್ಲಿಮರಿದ್ರು. ಇದು ಕೋಮು ಘರ್ಷಣೆಗೆ ಕಾರಣವಾಗಬಹುದು ಅಂತ ಸಂಘಟಕರು ಕೂಡ ಆತಂಕಿತರಾಗಿದ್ರು. ಅಲ್ಲದೆ ಅನೇಕ ಮುಸ್ಲಿಂ ಆಟಗಾರರು ಕೂಡ ತಮಗೆ ಭಯವಾಗ್ತಿರೋದಾಗಿ ಹೇಳಿದ್ರು. ಅವರು ಆಡ್ತಾ ಇರುವಾಗ ಜೈ ಶ್ರೀರಾಮ್ ಘೋಷಣೆ ಕೂಗಿ ಸರಿಯಾಗಿ ಆಡದಂತೆ ಅಡ್ಡಿಪಡಿಸ್ತಾ ಇದ್ದಿದ್ದೂ ನಡೆದಿತ್ತು. ಅಲ್ಲಿ ಸೇರಿದ್ದ ಐದು ಸಾವಿರಕ್ಕೂ ಹೆಚ್ಚು ಜನರಲ್ಲಿ ಮುಸ್ಲಿಂ ಸಮುದಾಯದವರು ಐನೂರರಷ್ಟು ಇರಲಿಲ್ಲ ಎನ್ನಲಾಗಿದೆ. ಕುಡಿದ ಮತ್ತಿನಲ್ಲಿದ್ದ ವ್ಯಕ್ತಿಯೊಬ್ಬ ಪಾರ್ಕಿಂಗ್ ವಿಚಾರಕ್ಕೆ ಸಲ್ಮಾನ್ ಜೊತೆ ಜಗಳ ತೆಗೆಯೋದ್ರೊಂದಿಗೆ ಘಟನೆ ಶುರುವಾಯಿತು. ಬಳಿಕ ಇನ್ನೂ ನಾಲ್ಕೈದು ಜನರೊಂದಿಗೆ ಬಂದ ಆತ ಸಲ್ಮಾನ್ ಅಂತ ತಿಳಿದು ಮತ್ತೊಬ್ಬ ಮುಸ್ಲಿಂ ವ್ಯಕ್ತಿ ಸುಹೇಲ್ ಮೇಲೆ ಹಲ್ಲೆ ನಡೆಸ್ದ. ಆಗ ಆತನ ರಕ್ಷಣೆಗಾಗಿ ಸಲ್ಮಾನ್ ಧಾವಿಸಿದಾಗ ಸುತ್ತುವರೆದ ಗುಂಪು ಸಲ್ಮಾನನ್ನ ನಿರ್ದಯವಾಗಿ ಥಳಿಸಿದೆ. ಹೀಗೆ ಹಲ್ಲೆ ನಡೀತಾ ಇದ್ರೆ ಕೆಲವರು ದಾಳಿಕೋರರನ್ನ ಹುರಿದುಂಬಿಸ್ತಾ ಇದ್ದಿದ್ದು, ಮಾರೋ ಮಾರೋ ಅಂತ ಹೇಳ್ತಾ ಇದ್ದಿದ್ದು ವಿಡಿಯೋದಲ್ಲಿ ಸೆರೆಯಾಗಿದೆ. ಸಲ್ಮಾನ್ನನ್ನ ಆಸ್ಪತ್ರೆಗೆ ಕರೆದೊಯ್ಯಲಾಯಿತಾದ್ರೂ ತೀವ್ರವಾಗಿ ಗಾಯಗೊಂಡಿದ್ರಿಂದ ಸಾವನ್ನಪ್ಪಿದ್ದಾರೆ. ಚೂರಿ ಇರಿತದಿಂದ ಕಿಡ್ನಿಗೆ ತೀವ್ರ ಹಾನಿಯಾಗಿದ್ರಿಂದ ಸಲ್ಮಾನ್ ಸಾವನ್ನಪ್ಪಿರೋದಾಗಿ ಮರಣೋತ್ತರ ಪರೀಕ್ಷೆ ವರದಿ ಹೇಳಿದೆ. ಸಲ್ಮಾನ್ ಹೊರತುಪಡಿಸಿ ಮತ್ತಿಬ್ಬರು ಮುಸ್ಲಿಮರು ಗಾಯಗೊಂಡಿದ್ದು ಚಿಕಿತ್ಸೆ ನೀಡಲಾಗಿದೆ. ಸಲ್ಮಾನ್ ಕುಟುಂಬ ದೂರು ದಾಖಲಿಸಿದೆ. ಈವರೆಗೆ ಏಳು ಮಂದಿ ಆರೋಪಿಗಳನ್ನ ಬಂಧಿಸಲಾಗಿದೆ. ಐಪಿಸಿ ಸೆಕ್ಷನ್ ನೂರ ನಲವತ್ಮೂರು, ಸೆಕ್ಷನ್ ನೂರ ನಲವತ್ತೇಳು, ಸೆಕ್ಷನ್ ನೂರ ನಲವತ್ತೆಂಟು, ಸೆಕ್ಷನ್ ಮುನ್ನೂರ ಎರಡು ಮತ್ತು ಸೆಕ್ಷನ್ ಮುನ್ನೂರ ಇಪ್ಪತ್ನಾಲ್ಕರ ಅಡಿ ಪ್ರಕರಣ ದಾಖಲಾಗಿದೆ. ಆದರೆ ಐಪಿಸಿಯ ಸೆಕ್ಷನ್ ನೂರ ಇಪ್ಪತ್ತು ಬಿ ಅಂದರೆ ಅಪರಾಧ ಪಿತೂರಿಯನ್ನ ಸೇರಿಸುವ ಅಗತ್ಯವಿದೆ ಅಂತ ಹೋರಾಟಗಾರ ಆಸಿಂ ಖೇಡಾವಾಲಾ ಆಗ್ರಹಿಸಿದ್ದಾರೆ. ಈಗ ನಮಗೆ ಆಡೋಕೆ ಧೈರ್ಯವಿಲ್ಲ ಅಂತ ಮುಸ್ಲಿಂ ಕ್ರೀಡಾಪಟುಗಳು ಭಯಪಡ್ತಿದ್ದಾರೆ. ಮುಖ್ಯ ಆರೋಪಿಗಳಾದ ವಿಶಾಲ್ ಮತ್ತು ಶಕ್ತಿ ಅನ್ನೋ ಇಬ್ಬರನ್ನ ಬಂಧಿಸಿಲ್ಲ ಅಂತ ವಕೀಲ ಗುಲ್ರೇಜ್ ಸೈಯದ್ ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಕಳೆದ ಹತ್ತು ವರ್ಷಗಳಿಂದ ನಡೀತಿರುವ ಈ ದ್ವೇಷ ಅಪರಾಧಗಳಿಗೆ ಕೊನೆ ಯಾವಾಗ? ಈ ಪ್ರಶ್ನೆ ಕಾಡ್ತಾನೇ ಇದೆ. ಒಂದು ಸಮುದಾಯವನ್ನ ಭಯಗೊಳಿಸಿ ಬದುಕುವ ಹಕ್ಕನ್ನು ಕಸಿದುಕೊಳ್ಳುವ ಈ ದುರ್ವರ್ತನೆ ಮತ್ತದಕ್ಕೆ ಸರ್ಕಾರದ ಮೌನ ಬೆಂಬಲ ನಿರಂತರವಾಗಿ ದ್ವೇಷವನ್ನೇ ಬಿತ್ತಾ ಇದೆ. ದೇಶದ ಪ್ರಧಾನಿಯೇ ಈ ದ್ವೇಷ ವಾತಾವರಣಕ್ಕೆ ಮತ್ತಷ್ಟು ಪ್ರೋತ್ಸಾಹ ನೀಡ್ತಿದ್ದಾರೆ. ಅಸಹಿಷ್ಣುತೆಯ ಉರಿಗೆ ಮತ್ತೆಷ್ಟು ಜೀವಗಳು ಬಲಿಯಾಗಬೇಕೋ ಗೊತ್ತಿಲ್ಲ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.